ಕುಂತಂತ ಮಹಿಳೆಯರೇ, ನಿಂತಂತ ಮಹನೀಯರೇ, ದೇವಾನು ದೇವತೆಗಳಾದ ಮತದಾರರೇ, ಇವತ್ತಿನ ಈ ರಾಜಕೀಯ ನಾಯಕರು ಈ ಬೆಂಗಳೂರನ್ನ ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ, ಹೋಗ್ ಮಾಡ್ತೀವಿ, ಅಮೆರಿಕ ಮಾಡ್ತೀವಿ, ಸಿಂಗಪುರ್ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಎಲ್ಲ ಬದಲಾಗಿದೆ ಬೆಂಗಳೂರು. ನಮ್ಮ ಕಲಾಸ್ಪಾಳ್ಯದಲ್ಲಿರುವ ಬೋಟಿ ಅಂಗಡಿ ಚಾಕನ ತರ ಇದೆ. ನೀವ್ ಹೇಳಿ.
ತಾಯೇ, ದಯವಿಟ್ಟು ನನಗೆ ಓಟ್ ಹಾಕ್ರಮ್ಮ. ನಿಮ್ಮ ಮನೆಯ ಬೀದಿ ಬೀದಿ ಜಗಳಿಗಳ ಮೇಲೆ ಕೂತ್ಕೊಂಡು ತಂಗಳನ್ನ ತಿಂದಿರೋ ದೇಹನ ಮಾಯದು, ಆ ಒಂದು ಋಣನ ತೀರ್ಸಕ್ಕಾದ್ರೂ ನನಗೆ ಓಟ್ ಹಾಕ್ರಮ್ಮ. ನೀವು ನನ್ನ ಗೆಲ್ಸಿದ್ದೆ ಆದ್ರೆ ಇಡೀ ಕಲಾಸಿ ಪಾಳ್ಯನ ಬೆಂಗಳೂರಿನ ಒಂದು ಮಾತೃ ಕ್ಷೇತ್ರವನ್ನಾಗಿ ಮಾಡ್ತೀನಿ. ಇದು ನನ್ನ ತಮ್ಮನ ಮೇಲೆ ಆಣೆ. ತಮ್ಮ ಮಾತಾಡ್ತಾರೆ, ಮಾತಾಡ.
ಮಹಾಜನ್ಗಳೇ, ನಮ್ಮಣ್ಣ ಹೇಳಿದ್ ಕರೆಕ್ಟು. ಅವ್ರು ಆಡಿದ್ದೆ ಮಾತು, ಕೊಟ್ಟಿದ್ದೆ ವರ, ಬೇಡಿದ್ದೆ ಭಿಕ್ಷೆ.
ತಿರ್ಗಾ ಭಿಕ್ಷೆ ಬರ್ಬೇಕಾ?
ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಏಕ ಮಾರು ದೋ ತುಕಡ. ಈ ಭಿಕ್ಷಾ ಪಾತ್ರೆ ನಿಮ್ಮ ಮನೆಯ ಅಕ್ಷಯ ಪಾತ್ರೆ ಆಗ್ಬೇಕು ಅಂದ್ರೆ ನಮ್ಮಣ್ಣನಿಗೆ ಮತ ಹಾಕಿ. ನಿಮ್ಮ ಓಟು ಯಾರಿಗೆ?
ಇವತ್ತಿನ ದಿನ ನಮ್ಮ ಭೂಪತಿ ಅಣ್ಣ ಅವರು ಈ ಕ್ಷೇತ್ರವನ್ನ ಬ್ಯಾಂಕಾಕ್ ಮಾಡ್ತೀವಿ ಅಂತ ಪಣ ತೊಡ್ತಿದ್ದಾರೆ. ನೀವು ಬೆಂಗಳೂರಿನವರು ಬ್ಯಾಂಕಾಕ್ ತುಂಬಾ ಹೋಗ್ತಿರ್ತೀರಾ, ನಿಮ್ಗೆಲ್ಲ ಗೊತ್ತಿರ್ತಾ ಅಲ್ಲಿ ಜನ ಹೆಂಗಿರ್ತಾರೆ ಅಂತ. ಅಲ್ಲಿ ಜನ ಸುಖ, ಶಾಂತಿ, ನೆಮ್ಮದಿ, ಮಸಾಜು, ಪಾರ್ಲರು, ತಲೆ ಬತ್ಕೊಳ್ಳೋದು ಅಷ್ಟು ಸುಖವಾಗಿರ್ತಾರೆ. ಆ ಒಂದು ಸೌಲಭ್ಯ ಪ್ರತಿಯೊಂದು ಮನೆಗೆ ಕೊಡ್ತೀವಿ ಅಂತ ಇವತ್ತು ನಮ್ಮಣ್ಣ ಭೂಪತಿ ಅವರು ಶಪಥ ಮಾಡ್ತಿದ್ದಾರೆ.
ನಮ್ಮ ಬೆಂಗಳೂರಿನ ಏನಾದ್ರೂ ಬ್ಯಾಂಕಾಕ್ ಮಾಡ್ಬಿಟ್ರೆ ಎಲ್ಲಂದ್ರಲ್ಲಿ ಸ್ಪೀಡ್ ಕ್ಲಬ್ಗಳು, ಕುರ್ತಾ, ಕ್ಯಾಬ್ರೆ, ವ್ಯಭಿಚಾರ, ಅನಾಚಾರ, ಅತ್ಯಾಚಾರ, ಜೂಜು, ಗುಟ್ಕ, ಮಟ್ಕ, ಜಟಕ ಸ್ಟ್ಯಾಂಡ್ ಆಗೋಗ್ಬಿಡುತ್ತೆ ನಮ್ಮ ಬೆಂಗಳೂರು.
ಇನ್ನೊಂದು ಮುಖ್ಯವಾದ ವಿಚಾರ, ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನೀವು ಯಾರಿಗೆ ಬೇಕಾದ್ರೂ ಓಟ್ ಹಾಕಿ, ಆದ್ರೆ ಆ ಅಮ್ಮ ತಾಯಿ ಚಲಪತಿಗೆ ಮಾತ್ರ ಓಟ್ ಹಾಕ್ಬಿಡಿಯಪ್ಪ. ಸುಮ್ನೆ ಊಹೆ ಮಾಡ್ಕೊಳ್ಳಿ, ವಿಧಾನಸೌಧ ತುಂಬಾ ಅಮ್ಮ ತಾಯೇ ಅಂತ ಇರ್ತಾರೆ. ಕೆಂಗಲ್ ಹನುಮಂತನವರು ಕಟ್ಟಿಸಿದ ವಿಧಾನಸೌಧ ಅಳಸಿದ ಅನ್ನ ಸಾರ್ತರ ವಾಸನೆ ಬಂದು ಗಬ್ಬೆದೋಗುತ್ತೆ. ಆದ್ರಿಂದ ಅಮ್ಮ ತಾಯಿ ಚಲಪತಿಗೆ ಮಾತ್ರ ಓಟ್ ಹಾಕ್ಬಿಡಿ. ನಿಮ್ಮ ಓಟು.
ಅವ್ನ ಹುಟ್ಟಿದ ಮೇಲೆ ದರಿದ್ರ ಹುಟ್ಟಿದ್ದು.
ಹೌದಾ?
ಏ ನಾಚಪ್ಪ, ಏನೇ ಕರ್ಮ ಇದು? ಯಾರು ಎಲೆಕ್ಷನ್ ನಿಲ್ಬೇಕು ಅಂತ ಪರಿಜ್ಞಾನ ಇಲ್ಲ. ನಮ್ ದೇಶಕ್ಕೆ ಎಂತ ಗತಿ ಬಂತಯ್ಯ?
ಹಲೋ ಹಲೋ, ನೀವು ಮಾತ್ರ ಏನ್ ಸಾಚ ಕಚ್ಚಾಡಗಳು,
ಮತ್ತೆ?
ಮಂತ್ರಿಗಳು,
ಲೋ.
ಯಾವ ಆಂಗಲ್ ನೋಡಿದ್ರು ಗಂಡಸ್ತರ ಕಾಣಲ್ವಲ್ಲ ನೀನು?
ಮೀಸೆನೇ ಇಲ್ವಲ್ಲ, ನಿನಗೆ ಯಾವನೋ ಓಟ್ ಹಾಕ್ತಾನೆ.
ಈ ಅಮ್ಮ ತಾಯಿ ನನ್ ಮಕ್ಳ ಹತ್ರ ಏನೋ ಮಾತು, ಅವ್ರಿಗೆ ಹುಡ್ದಾರನೂ ಇಲ್ಲ ಪುಡ್ಗೋಸಿನೂ ಇಲ್ಲ. ಯಾರಾದ್ರೂ ಅಳಸದ ಅನ್ನ ಹಾಕ್ಬಿಟ್ರೆ ಮೂಸ್ ನೋಡ್ಕೊಂಡು ಹೋಗ್ತಾರೆ. ಏ ನಗರು ನಗರು.
ಅಮ್ಮ ತಾಯಿ ಬೈಲೆ.
ಏನದು?
ಅಮ್ಮ ತಾಯಿ,
2 rupees.
ಯಾರ್ ನಿಮ್ ಸಪೋರ್ಟ್?
ಏಯ್ ಚಪ್ಪರ್, ಈ ತಿರ್ಬೋಕಿಗಳನ್ನ ನನ್ ವಿರುದ್ಧ ನಿಲ್ಸಿ ಮಜಾ ತಗೋತಿದ್ಯಾ?
ಇವತ್ತವ್ರನ್ನ ನಿಲ್ಸಿದೀನಿ. ನಾಳೆ ಎಲೆಕ್ಷನ್ ಮುಗಿದ ಮೇಲೆ ನಿಮ್ಮೆಲ್ಲರನ್ನೂ ಮುಗಿಸ್ತೀನಿ.
ಹ್ಮ್.